ಶ್ರೀ ಸ್ವಾಮಿ ಸಮರ್ಥ. ಹೇಗಿದ್ದೀರಿ ಎಲ್ಲರೂ? ಆರಾಮಾಗಿದ್ದೀರಲ್ಲ? ನಾನು ಕೂಡ ಆರಾಮಾಗಿದ್ದೇನೆ ಫ್ರೆಂಡ್ಸ್. ದಿನಾ ದಿನ ಪಲ್ಯ ಮಾಡಿ ಬೇಜಾರು ಬಂದರೆ ಈ ಥರ ಒಂದು ಚಟ್ನಿ ಮಾಡ್ಕೊಂಡು ನೋಡಿ ಒಂದು ಸಲ, ಎಷ್ಟು ರುಚಿಯಾಗಿರುತ್ತೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಚಟ್ನಿ ಅಂತಲೇ ಅನ್ಬೋದು. ಇದಕ್ಕೆ ಗ್ಯಾಸ್ ಹಚ್ಚುವಂತಹ ಅವಸರನೇ ಇಲ್ಲ. ಶೇಂಗಾ ಹುರ್ಕೊಳ್ಳೋದಕ್ಕಷ್ಟೇ ಗ್ಯಾಸ್ ಹಚ್ಚಿದ್ದೇನೆ ನಾನು. ಶೇಂಗಾ ಹುರ್ಕೊಂಡಾದಮೇಲೆ ಅದರಲ್ಲಿ ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಹಾಕಿ ಮಿಕ್ಸಿ ಮಾಡಿಕೊಂಡು ಈ ರುಬ್ಬೋಗಲ್ಲಿನಲ್ಲಿ ಹಾಕಿ ಹುಳಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹುಳಿ ಕಂಪಲ್ಸರಿ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಹುಳಿ ಹಾಕಿದ್ರೇ ಈ ಚಟ್ನಿಗೆ ರುಚಿ ಬರುತ್ತೆ. ನಾನು ಸೊಪ್ಪು ಮೊದಲೇ ಕ್ಲೀನ್ ಮಾಡ್ಕೊಂಡು ತೊಳೆದುಕೊಂಡು ಇಟ್ಕೊಂಡಿದ್ದೇನೆ. ಆಮೇಲೆ ಈ ಪುಡಿಯಲ್ಲಿ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಜಾಸ್ತಿ ಪ್ರೆಷರ್ ಹಾಕಿ ಕುಟ್ಕೊಳ್ಬಾರ್ದು ನೋಡಿ ಫ್ರೆಂಡ್ಸ್, ಮೆಲ್ಲಗೆ ಕುಟ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ನಾನು.
ಏನು ಮಾಡ್ಕೊ.
ಈ ಚಟ್ನಿ ಒಂದಿದ್ದರೆ ಬೇರೆ ಏನೂ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಐದೇ ಐದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ನೋಡಿ. ಈ ಥರ ಬರುತ್ತೆ ಈ ಚಟ್ನಿ, ತುಂಬಾ ರುಚಿಯಾಗಿರುತ್ತೆ ಟೇಸ್ಟು. ಒಂದು ರೊಟ್ಟಿ ಊಟ ಮಾಡೋರು ಎರಡು ರೊಟ್ಟಿ ಊಟ ಮಾಡ್ಬೋದು, ಆ ಥರ ಟೇಸ್ಟ್.